बात कम करो, काम ज़्यादा करो. आपण ನಮ್ಮಲ್ಲಿ ಎಲ್ಲ ಹೋರಾಟ ಅಂದ್ರೆ ಹೋರಾಟದಿಂದ ಇದು ಬಗೆಹರಲ್ಲ. ಕಾನೂನು ಹೋರಾಟ ಬೇಕು ಜೋಡಿ, ಕಾನೂನು ಹೋರಾಟನೂ ಬೇಕು, ನಮ್ಮ ಹೋರಾಟನೂ ಬೇಕು. ಯಾವ ರೀತಿಯಲ್ಲಿ ಮಾಡ್ಬೇಕು ಅನ್ನೋದು ರೂಪುರೇಷೆ ನೀವು ಕೊಡಬೇಕು, ತಯಾರು ಮಾಡಬೇಕು. ನಾನು ನಿನ್ನ ಬೆಂಗಳೂರಿಗೆ ಮಾತಾಡೀನಿ, ಕಣಮುಚ್ಚಿ ಕೂತೀರಿ ನಮ್ಮ ಅವ್ರಂದ್ರು ಏನು ಮಾಡ್ಬೇಕಾರೆ ಅನಂತ ಯಾರ್ಯಾರು ಹೋಗಿ ಹಾರಾಕಿ ಬಂದಾರ, ನಮ್ಮ ಸಮಾಜದವ್ರು ನಾವೇನು ಮಾಡಬೇಕು, ಅವ್ರಿಗೆ ಹೊಡ್ರಿ ಗೋಲಿ ರೂಪುರೇಷ ತಯಾರು ಮಾಡಿರಿ. ಈ ನಾಲ್ಕು ಸಮಾಜ ಮೇಲೆ ಅನ್ಯಾಯ ಆಯ್ತು ಸುಮ್ಮ ಕೊಡೋಕ್ಕಾಗಲ್ಲ. ಹಳ್ಳಿ ಹಳ್ಳಿಲಿಂದ ಜನ ಬರ್ತಾರ, ನಿಮಗೆ ಬೆನ್ನಲ್ಲೇ ಇರ್ತಾರ ಅಂತ ಮಾತನ್ನು ಕೂಡ ಆಡೀನಿ. ಆದ್ರೆ ನನ್ನ ಅಭಿಪ್ರಾಯ ಏನಪ್ಪ ಅಂದ್ರೆ ಕಾನೂನು ಹೋರಾಟ, ನಮ್ಮದನ್ನು ಹೋರಾಟ ಎರಡೂ ಜೋಡಿ ಇರಬೇಕು. ಇದು ಕಾನೂನು ಹೋರಾಟ ಮಾಡಬೇಕಾದ್ರೆ ಅದಕ್ಕೆ ದುಡ್ಡು ಬೇಕು, ದುಡ್ಡು ಮೊದಲು ಬೇಕು. ಅದಕ್ಕೆ ನಾ 4 ಬಾರಿ MLA ಆಗಿ 2 ಬಾರಿ ಕ್ಯಾಬಿನೆಟ್ ಮಂತ್ರಿಯಾಗಿ ಕೆಲಸ ಮಾಡೀನಿ. ಆದ್ರೆ ನಾನು ದುಡ್ಡಿಗೆ ಬೆನ್ನತ್ತಿಲ್ಲ. ಈ ಪರಿಸ್ಥಿತಿ ನನಗೊಂದು ದುಡ್ಡಿಗೆ ಬೆನ್ನತ್ತರ ನಾನು ಕಂಟಿನ್ಯೂ MLA ಇರ್ತೇನೆ. ಇದು ಎಕ್ಸಾಕ್ಟ್ ಎಲ್ಲರಿಗೂ ಗೊತ್ತು. ಕಾಂಟ್ರಾಕ್ಟ್ ಮಂದಿನೇ ಬಂದು ಹೇಳ್ತಾರೆ, ಸಾಹೇಬ್ರೆ ಎಷ್ಟು ಕೆಲಸ ಮಾಡಿದ್ರೆ ಒಂದು ಪೈಸೆ ಕೇಳಿಲ್ಲ ಅಂತ. ಅದಕ್ಕಾಗಿ ಈ ಸಮಾಜ ಸಲಕ ಕಳಕಳಿ ಎದ್ದವ್ರು ಎಲ್ಲರಿಗೂ ನಾನು ಪ್ರಾರ್ಥನೆ ಮಾಡ್ಕೋತೀನಿ, ವಿನಂತಿ ಮಾಡ್ಕೋತೀನಿ. ಸಣ್ಣವನಾಗಿ ನಾನು ಹಿಂದಾಗ ದೊಡ್ಡವ್ರು ಇರಬೇಕು, ಆದ್ರೆ ನಾನು ಸಣ್ಣವನಾಗಿ ವಿನಂತಿ ಮಾಡ್ಕೋತೀನಿ. ಇದು ಕಲೆಕ್ಷನ್ ಮಾಡೋಕ್ಕೆ ದುಡ್ಡು ಬೇಕು. ಏನು ಹೈಕೋರ್ಟ್ ಆಗಬೇಕು, ಏನು ಸುಪ್ರೀಂ ಕೋರ್ಟ್ ಆಗಬೇಕು, ಫಸ್ಟ್ ಹೋಗಿ ಬೆಂಗಳೂರು ಲಾಯರೇ ಕೇಳಬೇಕು. ಚಲೋ ಲಾಯರ್ ವಕೀಲರು ಯಾರಪ್ಪ ಅವ್ರಿಗೆ ಕೇಳಿದ್ರೆ ಮಾಹಿತಿ ತೊಗೊಂಡು ಕೇಸಿ. ಮತ್ತು ಒಂದು ಮಾತನ್ನು ಹೇಳ್ತೀನಿ ನಾನು, ಸಿದ್ದರಾಮಯ್ಯ ಸಾಹೇಬರಿಗೆ ಒಂದು 10-15 ಮಂದಿ ಹೋಗಿ ನಮ್ಮ ಮೇಲೆ ಅನ್ಯಾಯ ಮಾಡಿರಿ, ಒಂದು ಮನವಿ ಪತ್ರ ಕೊಡ್ಬೇಕು ಫಸ್ಟ್. ನಮ್ಮ ಮೇಲೆ ಅನ್ಯಾಯ ಆಗ್ಯದ್ರಿ, ನೀವು ಅನ್ಯಾಯ ಮಾಡಿರಿ ಅಂತ ಕೇಸಿ ಅವನಿಗೆ ಕೊಡಬೇಕು. ಅಲ್ಲಿ ಏನು ಮಾತಾಡ್ದವ್ರಿಗೆ ಮಾತಾಡಬೇಕು. ಅದು ನಮ್ಮ ಬಿ ಬಿ ನಾಯಕಿಂದ ಕಾಂಗ್ರೆಸ್ ಹಠಾವ್ ಅಂದ್ರೆ ಪಾರ್ಟಿ ಬರ್ತಿದ್ರಾಗ ಅವರಿಬ್ಬರು ಅದನ್ನು ಎದ್ದು ನಿಂತಾರ. ಅವ್ರ ಸಂಘಟ, ಸರ್ಕಾರ ಸಂಘಟ ಖುಷದವರು 6-6% ಕೊಟ್ಟರು ಅವರು, ನಮ್ಗಿಂತ ಮೊದಲು ನಿಂದಿರ್ತಾರ ಅವರು. ಅದಕ್ಕೆ ಇದ್ರಾಗ ಪಾರ್ಟಿ ತರೋದಿಲ್ಲ. ನಮ್ಮ ನಾಲ್ಕು ಸಮಾಜ ಮೇಲೆ ದೊಡ್ಡ ಅನ್ಯಾಯ ಆಗ್ಯದ ಅನ್ಕೇಸಿ ನಾಲ್ಕು ಸಮಾಜದವ್ರು ಹೋರಾಟ ಮಾಡಬೇಕು, ಕಾನೂನು ಹೋರಾಟ ಮಾಡಬೇಕು. ಹಿಂದೆ ಈಗ ನಮ್ಮ ಮಂದಿ ಕಡಿಮೆ ಆಗ್ಯದ. ಬೋಯಿ ಸಮಾಜದವ್ರು ಭಾಳ ಮಂದಿ ಇದ್ದರು, ನಮ್ಮ ಸಮಾಜದವ್ರು ಭಾಳ ಮಂದಿ ಇದ್ದರು. ಅಂತಾಳ್ಯಾಗ ಬಂದ್ರೆ 2 ಸಾರಿ ನಾವು ವಾಪಸ್ ಕಳಿಸಿದ್ರು, ದೊಡ್ಡ ಸಂಖ್ಯೆ ಮಾಡ್ಕೊಂಬಾರ. ಹೋರಾಟನೂ ಹಾಗೆ ಮಾಡಿದ್ರು. ಈಗ ಇವರು ರಾಜ್ಯದವರು, ನಾನೇ ಜಯದೇವ್ ನಾಯಕ ಹೇಳಿದ್ದೆ, ತಾಂಡಾಬೋರ್ಡ್ ಅಧ್ಯಕ್ಷ, ನೋಡಪ್ಪ ಎಲ್ಲರೂ ಕೂಡಿ ಆಗೋರು ಭೇಟಿಯಾಗಾರ ಹೋಗಾರ ಅಂದ್ರೆ ನಾ ಇಲ್ಲೇ ಕರೆಸ್ತೀನಿ ಅಂದ. ಕರೆಸ್ದೆ ಬಿ ಆಳಗೆ ಏನೇನು ಮಾತಾಡಿದ್ರು ನಮ್ಗೆ ಯಾರು ಉಪಯೋಗ ಆಗಿಲ್ಲ.
ಸುಭಾಷ್ ಹಾಕೊಂಡು ಮಾತಾಡ್ಯಾನ, ನಾನು ಮಾತಾಡೇನಿ, ಎಲ್ಲ ನಾಲ್ಕೈದು ಮಂದಿ ಮಾತಾಡ್ದೆ, ಅವನಿಗೆ ಮನವರಿಕೆ ಮಾಡಿದೆವು. ಆದ್ರೆ ಅದು ಉಪಯೋಗ ಆಗಿಲ್ಲ. ಸಿದ್ದರಾಮಯ್ಯ ಸರ್ ಭೇಟಿ ಆದ್ರೆ ನಾ ಯಾರ ಮೇಲೆ ಅನ್ಯಾಯ ಮಾಡ್ದಪ್ಪ, ನಾ ಯಾರ ಮೇಲೆ ಅನ್ಯಾಯ ಮಾಡ್ದೆ ಅಂತ ಹೇಳ್ಬೇಕು. ಮಾಡೋ ಪ್ರಯತ್ನ ರಾಜ್ಯದವ್ರು ಮಾಡ್ಯಾರ. ಆದ್ರೆ ಈಗ ನಾವು ಹೆಚ್ಚಿಗೆ ಸಿದ್ದರಾಮಣ್ಣಗೆ ಬೈಲಿಕ್ಕೆ ಶುರು ಮಾಡಿದೆ ಅಂದ್ರೆ ಏನು ಮಾಡ್ತಾರೆ ಮಾಡಲಿ, ಏನು ಮಾಡ್ತಾರೆ ಮಾಡಲಿ ಅಂತ ಅನ್ಬೇಕು ಹೋಯ್ತಾನೆ. ಆದ್ರೆ ಖರೆ ಖರೇನೇ ಜನಾನೇ ತಾರತಮ್ಯ ಆಗ ದೊಡ್ಡ ಮನ್ಸು ಮಾಡ್ರೆ ಏನ್ರಿ ಆಗ್ಬೋದು. ನನಗನ್ನಿಸ್ತ ಅವ್ರ ಕೈಲಿ ಆಗಲ್ಲ, ನಾವು ಮಾಡ್ದವನ ಮಾಡಕ್ಕೆ ಹೋಗಲ್ಲ. ನನ್ನ ಅಭಿಪ್ರಾಯ ಇದು. ಈಗ ನಮ್ಗೆ ಯಾವ ರೀತಿಲಿ ಮಣಿಸ್ಬೇಕು, ಕೋರ್ಟ್ಲಿಂದ ಮಣಿಸ್ಬೇಕು. ನಮ್ಮ ಜನರ ಬಹಳಷ್ಟು ಜನ ಲಕ್ಷ ಲಕ್ಷ ಜನ ಸೇರೋಕೆ ಶುರು ಮಾಡಿದ್ರೆ ಕೇಂದ್ರ ಸರ್ಕಾರ ಭೀ ನಡೆಸ್ತದೆ, ರಾಜ್ಯ ಸರ್ಕಾರ ಭೀ ನಡೆಸ್ತದೆ. ಆ ಕೆಲಸ ನಾವು ಎಲ್ಲರೂ ಕೂಡ ಮಾಡೋಣ. ನಿಮ್ಮ ಜೊತೆಲಿ ನಾನು ಇದ್ದೀನಿ. ಯಾಕಪ್ಪ ಅಂದ್ರೆ ರೇವುನಾಯಕ್ ಬಂದು ರೇವುನಾಯಕ್ ಬಂದಂತಾರಂದ್ರೆ ಓದಬಲ್ದು ಪಂಡಿತಲ್ಲ, ವಿದ್ಯಾವಂತರೆಲ್ಲ, ಹಣ ಬಲ್ಲ, ತೋಳಬಲ್ಲ, ಏನೂ ಇಲ್ಲ. ಆದರೆ ಭಗವಾನ್ ಶಿವಲಾಲ ಕೃಪೆಯಲ್ಲಿ 4 ಬಾರಿ MLA ಆಗೇನಿ, ಅಷ್ಟೇ ನನಗೆ ಸಂತೋಷ, ಖುಷಿ ಅದ. ನಾ MLA ಆಗೇನಂದ್ರೆ ನನಗೆ ಖುಷಿ ಇಲ್ಲ. ಮುಂದಿನ ಪೀಳಿಗೆ ಭವಿಷ್ಯದಾಗ ನಾ 1 ಲಕ್ಷ ರೂಪಾಯಿ ಕೊಡ್ತೀನಿ ಈ ನಾಲ್ಕು ಸಮಾಜ ನ್ಯಾಯ ಸಿಗ್ತದೆ. ಅದಕ್ಕಾಗಿ ಭಾಳ ಸಮಯ ತೊಗೊಳಲ್ಲ. ಪ್ರಮುಖ ರಾಕೇಶಿ ರೂಪುರೇಷೆ ತಯಾರು ಮಾಡಬೇಕು, ಯಾವ ರೀತಿಯಲ್ಲಿ ಮಾಡಬೇಕು, ಬೆಂಗಳೂರಿಗೆ ಹೋಗ್ಬೇಕು, ವಕೀಲ್ ಯಾವ ಚಲೋನಪ್ಪ ಕೇಳಬೇಕು, ವಕೀಲಿಗೆ ಭೇಟಿ ಆಗಬೇಕು, ಈ ಡಾಕ್ಯುಮೆಂಟ್ಸ್ ಏನು ಮಾಡ್ಯಾರ ಈಗ ಒಳ ಮೀಸಲಾತಿ ಅದು ಕೈಯಾಗ ತೊಗೋಬೇಕು. ಇದು ಎಲ್ಲ ಕೆಲಸ ನೀವು 4 ಮಂದಿ ಒಪ್ಪಿಸ್ಬೇಕು, 4 ಮಂದಿ ಮಾಡಬೇಕು. ಮಾಡಂದ್ರೆ ಮಾಡಲ್ಲ, ಮಾಡೋ ಮನುಷ್ಯ ಬೇಕಾದ್ ಮಾಡ್ತಾನೆ ಮನುಷ್ಯ. ಮಾಡೋ ಮನ್ಸು ಎಲ್ಲರ ಬಳಿ ಅದ, ಒಬ್ಬರ ಬಳಿ ಇಲ್ಲ. ಅದಕ್ಕೆ ನಾ ಮಾಡಲಿ ನೀ ಮಾಡಲಿ ಅನ್ನೋದ್ರೆ ಎಲ್ಲ ಒಂದು ಏನು ಹೇಳ್ತಾರಲ್ಲ, ಒಂದು ತೊಲಿ ಬಂಗಾರ ಒಂದು ಉಂಗುರಿ ಅಂತಲ್ಲ, ಅದು ಉಂಗುರ ಹಾಕಿ ಬಂಗಾರ ಕಡಿ ಆಗ್ಬೇಕು. ನಾವು ಹೊಸ ಮಂದಿ ಒಂದೇ ಕಡಿ ಆಗ್ಬೇಕು. ಅವಾಗ ನಾವು ಎಂದ ಫೈಟ್ ಮಾಡಕ್ಕೆ ಶೋಭೆ ಬರ್ತದ, ನಾವು ಗೆಲ್ತೇವೆ. ನಮ್ಮ ಭಗವಾನ್ ಸೇವಾಲಾಲ್ ಹಿಂಗನ ಅವ ವಾಪಸ್ ಬರ್ಬೋದ, ಸಿದ್ದರಾಮೇಶ್ವರ ಕೊಡಕ್ಕನ ಇವೆಲ್ಲ ನಮ್ಮ ಸಮಾಜದ ಅನ್ಯಾಯ ಆಗ್ಬಿಡೋದು. ತಮ್ಮ ಭಕ್ತರ ಮೇಲೆ ಅನ್ಯಾಯ ಆದ್ರೆ ದೇವ್ರು ಯಾಕಿರ್ಬೇಕು ಆಗಲ್ಲ ಅಂತ ನನಗೆ ವಿಶ್ವಾಸ ಅದ. ನೆಕ್ಸ್ಟ್ ಮೀಟಿಂಗ್ ನಮ್ಮ ಉಮೇಶ್ ಜಾಧವ್ ಮಾಜಿ MP sir ನೇತೃತ್ವದಾಗ ಕರೀರಿ, ತಾಲೂಕಾದವ್ರನ್ನು ಕರೀರಿ. ಅದ್ರ ನಾ ಏನು ಹೇಳಿಲ್ಲ, ಎರಡೂ ಬೇಕು. ಕಾನೂನು ಹೋರಾಟ, ನಮ್ಮ ಹೋರಾಟ ಜೋಡಿ ಇದ್ದರೆ ಮಾತ್ರ ಅದು ನಡೀತದೆ, ನಡೆಯಲ್ಲ. ಕಾನೂನು ಹೋರಾಟದಾಗ ಸ್ಟೇ ಸಿಕ್ತು ಹಣಗಾತಾರ. ಇಲ್ಲ ನಮ್ಮ ಭಾಳಷ್ಟು ಉಗ್ರ ಹೋರಾಟ ನಡೀತಪ್ಪ ಅಂದ್ರೆ ಏನು ಮಾಡಬೇಕು, ಏನು ಮಾಡಿ ಚಿಂತೆ ಬೀಳ್ತದ, ಏನು ಯಾಕೆ ಆಧಾರ ಆಗ್ತದ ಭಗವಂತ ಕೃಪೆ. ಅದಕ್ಕೆ 4-8 ಮಂದಿ ಕೂತಿ ಪ್ರಮುಖರು, ಅದ್ರಾಗ ಮೇನ ಮಾಜಿ MP Sab Umesh Jadhav ನೇತೃತ್ವದಾಗ ಮಾಡ್ರಿ. ರೂಪರೇಷೆ ಹ್ಯಾಂಗೆ ಮಾಡಬೇಕು, ಏನು ಮಾಡಬೇಕು, ಪೈಲೆ ನಾವು ಬೆಂಗಳೂರಿಗೆ ಹೋಗಿ ಒಳ ಮೀಸಲಾತಿ ಡಾಕ್ಯುಮೆಂಟ್ಸ್ ಎಲ್ಲ ತೊಗೋಬೇಕು, ಏನಾಗ್ಯದ ಅನ್ನೋದು. ಅಂದರೆ ಅದು ವಕೀಲರಿಗೊಂದು ಗೊತ್ತಾಗ್ತದೆ. ವಕೀಲರಾದ್ರು ನೋಡಿ ಕೇಸಿ ಇದ್ರ ನಾ ಏನು ಮಾಡ್ತೀನಪ್ಪ ಅಂದ್ರೆ ಎಲ್ಲ ದುಡ್ಡು ಬೇಕು, ದೊಡ್ಡ ಮನಸ್ಸು ಮಾಡಿ ಎಲ್ಲ ಸಮಾಜದವ್ರಿಗೆ ಕಲೆಕ್ಷನ್ ಮಾಡಿಕೊಡ್ತೀನಿ. ಕಲೆಕ್ಷನ್ ಮಾಡಿ ನಾವು ಫೈಟ್ ಮಾಡ್ರಿ ಮುಂದಿನ ಪೀಳಿಗೆ ಸಲ ನಮ್ದೆಲ್ಲ ನಮ್ಮ ಸಮಾಜ ಭವಿಷ್ಯ ಸಲುವಾಗಿ ನಾವು ಮಾಡೋರೆಂಬ ಮಾತನ್ನು ಹೇಳಿ ನಾನು ನಿಮ್ಮ ಜೊತೆಲಿ ಇದ್ದೀನಂತ. ಹ್ಯಾಂಗೆ ಇದ್ದೀನಿ ಅಂದ್ರೆ ನಾನು MLA ಒಳಗಿರ್ತೀವಿ, ಏನರ ಮಾತಾಡ್ತೀವಿ, ಏನರ ಬಿಡ್ತಿದ್ರು. ಈಗೇನಪ್ಪ ನೀವೊಂದಪ್ಲೆ ನಾ ಹೊರಗಿಂದ ಏನು ಬೇಕಾಗ್ತೀನಿ, ನಿಮ್ಮ ಸಂಗಟ ಇರ್ತೀನಿ. ಎಲ್ಲರೂ ನಮ್ಮ ನೇತೃತ್ವ, ಎಲ್ಲ ಒಬ್ಬರ ನೇತೃತ್ವ ಅಲ್ಲ, ನಾವೆಲ್ಲರ ನೇತೃತ್ವದ ದೊಡ್ಡ ಸ್ಟ್ರೈಕ್, ದೊಡ್ಡ ಪ್ರತಿಭಟನೆ ಮಾಡಾರಿ ಮತ್ತು ಒಳ್ಳೆಯ ವಕೀಲ ಕೊಡಾರೆಂಬ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ವಿನಂತಿ ಮಾಡಿ ನಾನು ಮಾತು ಮುಗಿಸ್ತೀನಿ.